ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತಿನ ವ್ಲಾಗ್ ಬಂದು ಹಾಗೆ ಒಂದು ರ್ಯಾಂಡಮ್ ವ್ಲಾಗ್. ಇವಳು ಬಂದಿದ್ಲಲ್ವಾ ನಮ್ಮ ರೂಮಿಗೆ, ಸೊ ಹಾಗಾಗಿ ಇವಾಗ ಹೊರಗಡೆ ಕರ್ಕೊಂಡು ಹೋಗ್ತಿದ್ವಿ. ಪಾಪ ಬೆಳಗ್ಗಿಂದ ಬೋರ್ ಆಗಿದೆ ಮನೇಲಿದ್ದವಳಿಗೆ. ಸೊ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡು ರೆಡಿ ಆಗಿದ್ದೀವಿ. ನೈಟ್ ಲಂಚ್ ಅಥವಾ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಬರೋಣ ಅಂತ. ಇವತ್ತು ಒಂದು cafe ನ ಎಕ್ಸ್ಪ್ಲೋರ್ ಮಾಡ್ತಿದ್ದೀನಿ ನಾನು ನನ್ನ ವ್ಲಾಗಲ್ಲಿ. ಬನ್ನಿ, ಅಲ್ಲಿ ಟೇಸ್ಟ್ ಹೆಂಗಿರುತ್ತೆ, ಆ್ಯಂಬಿಯನ್ಸ್ ಹೆಂಗಿರುತ್ತೆ, ಏನು ಅನ್ನೋದ್ರ ಬಗ್ಗೆ ನೋಡೋಣ. ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಿರೋದು. ಸೊ will see, ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you. ವಿಡಿಯೋನ ಎಂಡ್ ತನಕ ನೋಡಿ. ಆನ್ ಮಾಡಿದ್ಯಾ? ಇವಾಗ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಯಾವ cafe ಏನು ಅಂತ ಅಲ್ಲಿಗೆ ಹೋಗ್ಬಿಟ್ಟು ತೋರಿಸ್ತೀನಿ. cafe ಅಲ್ಲಿದೆ. ಇವಳು ಕರೆಕ್ಟಾಗಿ ಲೊಕೇಶನ್ ನೋಡಿಲ್ಲ, ಕೂತ್ಕೊಂಡು.
ಲೊಕೇಶನ್ ಹಂಗ ಹೋಗ್ಬೇಕಕ್ಕ, ನೀವೇ ನಡ್ಕೊಂಡು ಹೋಗೋಣ ಅಂತ ಹೇಳಿದ್ದು.
ಸೊ ಇವಾಗ ಆ ಕಡೆ ಕ್ರಾಸ್ ಮಾಡಿ ಕ್ರಾಸ್ ಮಾಡಿ ಹೋಗ್ಬೇಕು ಇವಾಗ.
ಬ್ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇಷ್ಟು ಬ್ಯೂಟಿಫುಲ್ cafe ಕರ್ಕೊಂಬಂದಿದ್ದೀನಿ. cafe ಇಷ್ಟು ದೂರ ಇದೆ, ಹಾಗೆ ಹೀಗೆ ಅಂತ ಎಲ್ಲ ಡೌ ಕಚ್ತಾರೆ. ಬೆಂಗಳೂರಲ್ಲಿ ಕೆಫೆನೇ ಲುಕ್. ಸಾರಿ ಸಾರಿ ಸಾರಿ, ನಾನು ಈಗ ಆನ್ ಮಾಡ್ಕೊಂಡೆ.
ಈಗ ಆನ್ ಮಾಡಿ. ಗೈಸ್, ಆಂಬಿಯನ್ಸ್ ಅಂತೂ ಸಖತ್ತಾಗಿದೆ. ಇಲ್ಲಿ ಕುತ್ಕೊಂಡು ಆ ಕಡೆ ವ್ಯೂ ನೋಡ್ಕೊಂಡು ಚೆನ್ನಾಗಿ ತಿನ್ಬೋದು, ಸೂಪರ್ ಆಗಿದೆ. ಸೊ ಬನ್ನಿ, ಏನಾದರೂ ಆರ್ಡರ್ ಮಾಡೋಣ. ಆರ್ಡರ್ ಮಾಡ್ಕೊಂಡು ನಿಮ್ಮ ಜೊತೆ ಮಾತಾಡ್ಕೊಂಡು ನೀವು ಚಿಲ್ ಮಾಡಿ, ನಾವು ಚಿಲ್ ಮಾಡಿ. ಗೈಸ್, food ಆರ್ಡರ್ ಮಾಡಿದ್ದೀವಿ and waiting for a food. Order ಮಾಡಿದ ಪ್ಲೇಟರ್ ಬಂತು. ಇದೇನು? What is this? We forgot the name.
Hello sir, good evening sir, ಬೋಲು.
ಒಂದು sweet and salt lime soda ಮತ್ತು ಒಂದು ಸಾಲ್ಟ್ ಲೈಮ್ ಸೋಡಾ ಆರ್ಡರ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇದೊಂದು ಪ್ಲೇಟರ್ನ ಆರ್ಡರ್ ಮಾಡ್ಕೊಂಡಿದ್ದೀವಿ. ಬನ್ನಿ, ಟೇಸ್ಟ್ ಹೇಗಿದೆ ಅಂತ ನೋಡೋಣ.
ತುಂಬ ಚೆನ್ನಾಗಿದೆ.
ಟೇಸ್ಟ್ ನೋಡೋಣ.
ನಾನು ಟೇಸ್ಟ್ ಮಾಡಿದೆ, ನಾನು ಟೇಸ್ಟ್
ಚೆನ್ನಾಗಿದೆಯಾ? ಸರ್ವ್ ಮಾಡ್ತಿದ್ದಾಳೆ ಇವಳು.
ಎಸ್, ಇವಾಗ ಟೇಸ್ಟ್ ನೋಡುವ ಹೇಗಿದೆ ಅಂತ.
ನಂಗೆ ಪಲ್ಯ ಥರ ಬೇಡ, ಇದಲ್ಲೇ ಇರಲಿ.
ಟೇಸ್ಟ್ ಚೆನ್ನಾಗಿದೆ, not bad. ಹೇಗಿದೆ?
ಚೆನ್ನಾಗಿದೆ,
ಹೇಗಿದೆ ಮಾ?
ನಂಗೆ ಇಷ್ಟ ಆಯ್ತು. ಡಯಟ್ ಫುಡ್ ಇದಂಗೆ ಗೊತ್ತಾ ಇದು?
Then ಇವಾಗ ವೈಟ್ ಚೀಸ್ ಪಾಸ್ತಾ ಬಂದಿದೆ. ಡಯಟ್ food, ನೀನು ಹೆಂಗೋ ಡಯಟಲ್ಲಿ ಇದೆಯಲ್ಲ, ವರ್ಕ್ ಆಗುತ್ತೆ.
ನೋಪ, ನಾನು ಯಾವ ಡಯಟು ಮಾಡ್ತೀನಿ, ತಿಂತಿದ್ದೀನಿ.
ರಿವ್ಯೂ. ಪಾಸ್ತಾ ಹೆಂಗಿದೆ?
ಸೂಪರ್.
ಇವಳ್ದಿನ್ನೂ ಫಸ್ಟ್ ಪ್ಲೇಟ್ರೇ ಮುಗ್ದಿಲ್ಲ, ಅದರಲ್ಲೇ ಇದ್ದಾಳೆ.
ತಿಂತ ಇದ್ದೀನಿ ನಾನು.
ನಾವು ಪಾಸ್ತಾ ಹಾಕೊಂಡ್ವಿ already. She is very slow. ನಮ್ಮ ತಟ್ಟೆ ನೋಡಿ ಖಾಲಿನೇ ಆಯಿತು. ಅವಳಿನ್ನು ಇವಾಗ ಪಾಸ್ತಾ ಹಾಕೊಂಡು ತಿಂತಿದ್ದಾಳೆ. ತಿನ್ನೋದೆಲ್ಲ ಮುಗಿಸ್ಕೊಂಡು ಫೋಟೋಶೂಟ್ ಮಾಡ್ತವ್ರಿಬ್ರು.
ನಿಂದ ನಿಂದ ಆಯ್ತು ತಾನೇ?
ಕತ್ಲೆ. ಚೆನ್ನಾಗಿ ಚೆನ್ನಾಗಿ
ನಿಂದಾಯ್ತು, ತಕೊಂಡ್ರಿ ತಾನೇ?
ಎಸ್, ಇವಾಗ ಇಲ್ಲಿಂದ ಹೊರಡ್ಬೇಕು. ಇದೆಲ್ಲ ತಿಂದು ಬಂದು
ಮೋಮೋಸ್ ಮಾತ್ರ ಸೈಕ್ ಬಂದಿದೆ.
ರ್ಯಾಪಿಡೋಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ಫೈನಲಿ ಒಂದು ಆಟೋ ಬುಕ್ ಆಯಿತು. ಇವಾಗ ಮನೆಗೆ ಹೋಗ್ತಾ ಇದ್ವಿ. ಸೊ ಫುಡ್ಡೆಲ್ಲ ತಿಂದ್ವಿ. ಈಗ ಮನೆಗೆ ಹೋಗಿ ಅಡುಗೆ ಮಾಡುವಂಥ ಕೆಲಸ ಅಂತೂ ಇಲ್ಲ. ಟೀ ಕುಡಿಬೇಕು ಅನ್ನಿಸ್ತಿದೆ, ಹೋಗಿ ಟೀ ಮಾಡಿಕೊಂಡು ಕುಡ್ದು ಹಾಸ್ಕೊಂಡ್ಬಿಡ್ತೀವಿ. ತಿನ್ಕೊಂಡು ಬಂದು ಬಿದ್ಕೊಂಡಿರೋದು ನೋಡಿ ಇವಳು. ಇವಳು ಹಾಲು ಕುಡಿತಿದ್ದಾಳೆ. ಡಯಟ್, ಫುಲ್ ಡಯಟ್, ಶುಗರೇ ಮುಟ್ಟಲ್ಲ ಅಂತಾಳೆ.
ಇಲ್ಲ,
ಹಾಲಿಗೆ ಬರೀ ಅರಿಶಿನ ಶುಂಠಿ ಹಾಕೊಂಡು ಕುಡಿತಿದ್ದಾಳೆ. ಸೊ ಬಂದು ಟೀ ಎಲ್ಲ ಕುಡ್ದು ಇವಾಗ ಕುತ್ಕೊಂಡಿದ್ದೀವಿ. Then ಅಷ್ಟೇ. ಊಟ ಕರೆಕ್ಟಾಗಿ ಕಾಣ್ತಿದ್ಯಾ?
ನಿಜ ನಾನು ಡಯಟ್ ಮಾಡುವ ಎರಡು ಸಲ ಬಿರಿಯಾನಿ, ಎರಡು ಸಲ ಕಬಾಬ್ ತಿಂದ್ನಾ?
ಊಟ ಏನೋ ಮಾಡಿದೆ, ಶುಗರ್ ತಿಂದರೆ ಜಾಸ್ತಿ ಫ್ಯಾಟ್ ಅಲ್ಲ.
ಹಂಗೇನಿಲ್ಲ, ಎಲ್ಲ ಸೇಮ್.
ಸೊ ಇದಾಗಿತ್ತು ನಮ್ಮ ಇವತ್ತಿನ ದಿನ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಹೊಸ ಹೊಸ ವೀಡಿಯೋಸ್ಗಳ ಜೊತೆ ಬರ್ತೀನಿ. ಮತ್ತೇನು ಹೇಳೋಕ್ಕಿದೆ?
ಹ್ಞೂ
ಅಷ್ಟೇ ಅಲ್ಲ. ಸೊ ಇವಾಗ ಊಟ ಮಾಡೋದನ್ನ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೊದಲು, ಅವಳು ಅತ್ತೆ ಬಿಡ್ತಾಳೆ.
ಸೊ ಊಟ ಅಂತೂ ಮಾಡೋಕ್ಕೇನೂ ಇಲ್ಲ, ಅದಕ್ಕೆ ನಾರ್ಮಲ್ ಟೀ ಕುಡಿದ್ವಿ.
ಅವನೇ ನೋಡ್ತಾನೆ. ರೀಲ್ಸ್ ಎಡಿಟ್ ಮಾಡ್ತಿಲ್ಲ ನೀವು.
ಟೀ ಕುಡಿದು ರೀಲ್ಸ್ ಎಲ್ಲ ಎಡಿಟ್ ಮಾಡ್ಕೊಂಡು ಕೂತಿದ್ವಿ. ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿದ್ವಿ ಇವತ್ತು, ಅದೆಲ್ಲ ಎಡಿಟ್ ಮಾಡ್ಕೊಂಡು ಕೂತಿದ್ವಿ. ಒಂದು ಡ್ಯಾನ್ಸ್ ವಿಡಿಯೋ ಮಾಡಿದ್ವಿ. ಸೊ ಆ ವಿಡಿಯೋನ ಅವಳು ಎಡಿಟ್ ಮಾಡ್ತಾ ಕುತ್ಕೊಂಡಿದ್ದಾಳೆ. ಮತ್ತೊಂದು ಬ್ಲಾಗ್ ಜೊತೆ ಮತ್ತೆ ಬರ್ತೀನಿ. Thank you for watching.